ಫಿಲ್ಮ್ ಮೇಕರ್ಸ್ ಹೇಳ್ತೀನಿ, ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದ್ರೆ ಕಿಸ್ ಮಾಡೋದು ಕಲೀರಿ ಅಂತ.
ಎಲ್ಲರೂ ಏನ್ರಿ ಅವ್ರಿಗೆ ಏಜೇ ಆಗಲ್ಲ ಅವರಿಗೆ, ಎಲ್ಲರೂ ಒಟ್ಟಿಗೆ. ನಾನು ಅದೇ ಹೇಳಿದೆ, ಹೈಕೋರ್ಟ್ ಇಂದ ಅವರು ಏಜ್ ಮೇಲೆ ಸ್ಟೇ ಆರ್ಡರ್ ತಂದ್ಕೊಂಡ್ಬಿಟ್ಟಿದ್ದಾರೆ. So he doesn't get age.
ಇನ್ನೊಂದು ಡಾಕ್ಯುಮೆಂಟ್, ಒಂದು ಬ್ಲಾಂಕ್ ಚೆಕ್, ಪ್ರೊಡ್ಯೂಸರ್ ಸೈನ್ ಇರಬೇಕು, ಅದನ್ನ ತಗೊಂಡು ಎರಡರಲ್ಲಿ ಯಾವ್ದಿದ್ರು ನಾವು ಆಕ್ಟರ್ ಆಗಿ ಹೋಗ್ತೀವಿ ಅಂತ.
ಸಿನಿಮಾ ನೋಡಕ್ಕೆ ಮನೆಯಿಂದ ಅಂದ್ರೆ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂದ್ರೆ ಅದು ಒಂದು Ramesh Aravind ಸರ್ ಇರ್ಬೇಕು, ಇಲ್ಲ ಅಂದ್ರೆ ಅನಂತ್ ನಾಗ್ ಸರ್. ಇದು ಬಿಟ್ರೆ ಇನ್ಯಾವ ಮೂವಿಗೂ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ.
ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅದು ಏಯ್ಟಿ ಸೆವೆನ್ ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big.
Professionally ಆಮೇಲೆ ಅವರು ಎನರ್ಜೆಟಿಕಲಿ ಎಷ್ಟು ಇನ್ವಾಲ್ವ್ ಆಗಿ ಎಲ್ಲರನ್ನೂ ಹೇಗೆ ಇನ್ಸ್ಪೈರ್ ಮಾಡ್ತಿದ್ರು ಅಂದರೆ, there is a lot to learn from you, sir.
Number ತ್ರೀಗೂ ನನಗೂ ದೈಜಿಗೂ ಏನೋ ಸಂಬಂಧ ಇದೆ, ಡೆಫಿನೆಟ್ ಆಗಿದೆ.
Thank you Akash. ಈಗ ಮೂರು ಫಿಲ್ಮ್ ಮಾಡಿದೀನಿ ಅಂತ ಹೇಳ್ತಾರೆ ಸರ್. ನಾನು ಎಲ್ಲರ ಜೊತೆ ಅಷ್ಟೇ ಸರ್, ನಾನು ಎಲ್ಲರೂ ಕಮಲ್ ಹಾಸನ್ ಜೊತೆ ಒಂಬತ್ತು ಪಿಕ್ಚರ್ ಮಾಡಿದ್ದೀನಿ, ಬಾಲಚಂದ್ರ ಜೊತೆ ಏಳು ಪಿಕ್ಚರ್ ಮಾಡಿದ್ದೀನಿ. ನಾನು ಕೊಲಾಬ್ರೇಷನ್ ಶುರು ಮಾಡ್ಬಿಟ್ರೆ ಅದು ಹೋಗ್ತಾನೆ ಇರುತ್ತೆ. That is my nature. I want to do more and more films with you. ಆ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂತ ಆಸೆ ನಿಮ್ಮ ಜೊತೆ. Thank you for that. And ಈ ಕತೆ ಒಂದು ಶುರುವಾಗಿದ್ದು, ನಾನು ಆಕಾಶ್ದೊಂದು, ನಾನು ಈ ಫಿಲ್ಮ್ ಸ್ಕೂಲ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ, ಮಾಸ್ಟರ್ ಕ್ಲಾಸ್ ಎಲ್ಲ ಮಾಡ್ತಾ ಇರ್ತೀನಿ. ಅಲ್ಲಿ ಫಿಲ್ಮ್ ಮೇಕರ್ಸ್ ಹೇಳ್ತೀನಿ, ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದರೆ ಕಿಸ್ ಮಾಡೋದು ಕಲೀರಿ ಅಂತ. ಎಲ್ರು ಏನು ಸರ್ ಅಂತಾರೆ, ಕಿಸ್ ಮಾಡೋದು ಕಲಿಬೇಕು ನೀವು. K I S S, keep it short and smart ಅಂತ. ನೀವು ಮಾಡೋ ವಿಷಯಗಳು ಸಂಕ್ಷಿಪ್ತವಾಗಿರ್ಬೇಕು, ಅದರಲ್ಲಿ ಬುದ್ಧಿವಂತಿಕೆ ಇರಬೇಕು. Keep it short and smart ಅಂತ. ಅದನ್ನ ನಾನು ಫಸ್ಟ್ ಹೇಳಿದ್ದು ಆಕಾಶ್ ಅವರ ಶಾರ್ಟ್ ಫಿಲ್ಮ್ ಸುಳ್ಳೇ ಸದ್ಯ ನೋಡಿದಾಗ. ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್. ರವಿ ಬಂದು ಅವ್ರ ಥಿಂಕಿಂಗ್ ಇದೆಯಲ್ಲ ಸರ್, ದಿಢೀರ್ಂತ ಏನೋ ಮಾತಾಡ್ತೀವಿ, ಇವ್ರು ಇವನು ಆಕಾಶ್ ಬಂದು ದಿಢೀರಂತ ಒಂದು ಸಣ್ಣ ರೋಲ್ ಇರುತ್ತೆ ಸರ್, ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋಣ ಸರ್ ಅಂತ ಹೇಳ್ತಾನೆ. ಯಾವುದೋ ಒಂದು ನೇಮ್, ನೀವು ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅವ್ರ ತಲೆಯಲ್ಲಿ ಈ ಥರ ಒಂದು ನೇಮ್ ಹೆಂಗ್ ಬಂತು ಅಂತ. ನಂತರ ಒಂದು ಸಮಯ ಸರ್, ಈಗ ದೊಡ್ಡ ಸ್ಟಾರ್ಸ್ನೆಲ್ಲ ತರಿಸ್ಬೇಕು ಅಂದ್ರೆ ಏನು ಮಾಡ್ಬೇಕು ಸರ್ ಅಂತ. ನೋಡಪ್ಪ, ಎರಡು ವಿಷಯಗಳಾಗಬೇಕು. ಒಂದು ಎಕ್ಸ್ಟ್ರಾರ್ಡಿನರಿ ಸೀನ್ ಇರಬೇಕು. ನೀವು ಬರವಣಿಗೆ ಹೆಂಗಿರ್ಬೇಕು ಅಂದ್ರೆ ಯಾವ ಆಕ್ಟರ್ ತೊಗೊಂಡೋಗಿ ಕೊಟ್ಟರು ವಾವ್, ನಾನು ಇದ್ರಲ್ಲಿ ಪಾರ್ಟ್ ಆಗಿರ್ಬೇಕು ಅಂತ ಅನ್ನಿಸ್ಬೇಕು ಒಬ್ಬ ಆಕ್ಟರ್ಗೆ. ಕನ್ವಿನ್ಸ್ ಮಾಡೋಕೆ ಈಸಿಯೆಸ್ಟ್ ಅಂದ್ರೆ ಆ ಥರ ಒಂದು ಡಾಕ್ಯುಮೆಂಟು, ಅಥವಾ ಇನ್ನೊಂದು ಡಾಕ್ಯುಮೆಂಟು ಒಂದು ಬ್ಲಾಂಕ್ ಚೆಕ್, ಪ್ರೊಡ್ಯೂಸರ್ ಸೈನ್ ಇರಬೇಕು, ಅದನ್ನ ತಗೊಂಬ. ಎರಡಲ್ಲಿ ಯಾವ್ದಿದ್ರು ನಾವು ಆಕ್ಟರ್ ಆಗಿ ಹೋಗ್ತೀವಿ ಅಂತ. ಈ ಎರಡಲ್ಲಿ ಏನ್ ತಂದೋ ಗೊತ್ತಿಲ್ಲ ಆಕಾಶು. ಈ ತರ ಇವ್ರು ಒಂದಿನ ಹೇಳ್ತಾರೆ ಗೊತ್ತಾ, ಹ್ಯೂ ಗ್ರಾಂಟ್ ಕೈಲಿ ರೋಲ್ ಮಾಡಿಸ್ಬಿಡೋಣ ಅಂತ. ಸರ್, ಹ್ಯೂ ಗ್ರಾಂಟ್ ಬ್ರಿಟಿಷ್ ಆಕ್ಟರ್ನ ತರಿಸ್ತೀನಿ ಅಂತ ಯಾರು ಅದೊಂದು ರೋಲ್ಗೆ, ರವಿ ಕಶ್ಯಪ್. ಇದೇ ತರ ಸರ್, ನಾವು ನಾವು ಈ ಲೆವೆಲ್ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ. ಇದು ಒನ್ಸ್ ಟ್ವೈಸ್ ಅಲ್ಲ, ಎಲ್ಲ ಏಯ್ಟಿ ಸೆವೆನ್ ಟೈಮ್ಸ್. ಯಾಕೆ ಹೇಳಿ? ಡಾಲರ್ ಮೈಂಡ್ ಅದು, ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅವ್ರು ಏಯ್ಟಿ ಸೆವೆನ್ ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big. ಹಾಗಾಗಿ ದೈಜಿ ಇಷ್ಟು ದೊಡ್ಡದಾಗಿ ಬಂದಿದೆ. Sir, please take it forward. ರಿಲೀಸ್ವರೆಗೂ ಈ ಏಯ್ಟಿ ಸೆವೆನ್ ಡಾಲರ್ ಮೈಂಡಲ್ಲಿ ಎಲ್ಲ ವಿಷಯಗಳು ನಡೀಲಿ. Thank you for the opportunity. It's a beautiful team. ನನಗೇನು ಇವತ್ತು ಬಹಳ ಖುಷಿಯಾಗಿದೆ ಏನು ಗೊತ್ತಾ ಆಕಾಶ್, ಅಭಿ is here. Abhi Abhi ಬಂದು He's an extraordinary brain. ಅವ್ನು ಯಾವನೋ ಡೈರೆಕ್ಟರ್ ಆಗಬೇಕಾಯ್ತು, ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ. I been telling him, unnecessary postponement sir. ನಾನು ಈ ಥರ ಹುಡುಗರೆಲ್ಲ, you should be more productive, you should be more productive. ಎಲ್ಲ ಯಂಗ್ಸ್ಟರ್ಸ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬಾಲು ಮಹೇಂದ್ರ, ನಾನು ಬಾಲು ಮಹೇಂದ್ರ ಹತ್ರ ವರ್ಕ್ ಮಾಡಿದ್ದೀನಿ, ಬಾಲಚಂದ್ರ ಹತ್ರ ವರ್ಕ್ ಮಾಡಿದ್ದೀನಿ. ಬಾಲು ಮಹೇಂದ್ರ ಕೊನೆಯ ದಿನ ನಾನು ಏನು ಹೇಳಿದ್ರು ಗೊತ್ತಾ? ರಮೇಶ್ ನೋಡಿ, ನಾನು ಲೈಫಲ್ಲಿ ಎಷ್ಟು ಹದಿಮೂರು ಫಿಲ್ಮ್ ಮಾಡಿದ್ದೀನಿ ಅಷ್ಟೇ, ಬಾಲಚಂದ್ರ ನೂರು ಪಿಕ್ಚರ್ ಮಾಡ್ಬಿಟ್ರು, ಛಾ ನನಗೆ ಯಾಕೆ ಆ ಥರ ಮಾಡಲಿಲ್ಲ ಅಂತ ಕೇಳಿದ್ರು. ಇಬ್ಬರು ಜೀನಿಯಸ್ಸೇ, ಆದ್ರೆ ಒಬ್ಬ ವ್ಯಕ್ತಿ ಮಾಡಿದ್ ಬರೀ ಹದಿಮೂರು ಫಿಲ್ಮ್, ಇನ್ನೊಬ್ರು ನೂರು ಫಿಲ್ಮ್ ಮಾಡಿದ್ರು. ಆ ಥರ ಕೊನೆಯಲ್ಲಿ ಕೊರಗಬಾರ್ದು ಸರ್. ದಯವಿಟ್ಟು ಆಲ್ ಯಂಗ್ಸ್ಟರ್ಸ್ ಯಾರು do more work, do more productivity. ಇದೇನದು ಇರೋ ಎನರ್ಜಿನ ಚಚ್ಚಬೇಕು. So do more work. Abhi, I'm telling you also, please do more stuff. ಇವತ್ತು ನನಗೆ ಏನು ಖುಷಿ ಆಯ್ತು ಅಂದ್ರೆ, ಇವತ್ತು ನನ್ನ ಬರ್ತ್ಡೇ ವಿಶ್ ಮಾಡಕ್ಕೆ ಏನೇನೋ ಫ್ಲವರ್ಸ್, ಬೊಕೇಸ್ ಎಲ್ಲ ಬರ್ತಾ ಇತ್ತು. ಅದರ ಮಧ್ಯೆ ಜೆನ್ಸಿ ಹುಡುಗರು ಇಬ್ರು ಬಂದಿದ್ರು ಆಕಾಶ್, ಜೆನ್ಸಿ ಹುಡುಗರು ಬಂದಿದ್ರು. ಅವ್ರು ಏನ್ ತಂದಿದ್ರು ಗೊತ್ತಾ? ಎರಡು sunflower sir. I was shocked man, I was shocked Ram. ಅಂದ್ರೆ ನಿಮ್ಮ ಟೀಸರ್ ಅಷ್ಟು ಕ್ಲಿಕ್ ಆಗಿದೆ, ಜೆನ್ಸಿ ಕ್ಲಿಕ್ ಆಗಿದೆ ಅನ್ಸ್ ನನಗೆ. ತುಂಬಾ ಸಿಂಪಲ್ ಆಗಿ ಹುಡುಗರು youngsters came with sunflower. I think Daiji teacher teaser reach ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ that is Daiji. ಅತಿ ಶೀಘ್ರದಲ್ಲಿ ಈ ವಿಂಟರ್ ಅಂತ ಹಾಕಿದ್ದಾರೆ ಆ ದೈಜಿ ನಿಮ್ ಕಣ್ ಮುಂದೆ ನೋಡಿ. I am sure ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you very much.
ಎಲ್ರಿಗೂ ನಮಸ್ಕಾರ. ಸಾರಿ, ನಾನು ಒಂಚೂರು ತೀರ್ಥಹಳ್ಳಿಯಿಂದ ಬರ್ತಾ ಇದ್ದೆ, ಹಾಗಾಗಿ ಸ್ವಲ್ಪ ತಡ ಆಗೋಯ್ತು. ಆ, ಇಲ್ಲ, ನನಗೆ ಸುನೈನಾ ಫಸ್ಟ್ ನನಗೆ ಫೋನ್ ಮಾಡಿ ಹೇಳಿದ್ರು ಈ ತರ ಒಂದು ಸಿನಿಮಾ ಇದೆ ಅಂತ. ನಾನು ಡೈರೆಕ್ಟರ್ ಯಾರು ಅಂತೆಲ್ಲ ಕೇಳಿದೆ. ಆಮೇಲೆ ಶಿವಾಜಿ ಸೂರತ್ಕಲ್ ಕೂಡ ನಾನು ನೋಡಿದ್ದೆ, ನನಗೆ ಇಷ್ಟ ಆಗಿತ್ತು. ಆಕಾಶ್ ಅವ್ರ ವರ್ಕ್ ಇಷ್ಟ ಆಗಿತ್ತು. ಆಮೇಲೆ ಅಫ್ಕೋರ್ಸ್ ರಮೇಶ್ ಸರ್ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ. And very happy birthday sir, wish you many many happy returns of the day. ನಾನು ಊರಿಗೆ ಹೋಗಿದ್ದೆ, ನಾನು ತೀರ್ಥಹಳ್ಳಿಲಿದ್ದೆ. ಅಲ್ಲಿ ಹೇಳಿದೆ ಈ ತರ ರಮೇಶ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದೀನಿ ಅಂತ. ಆ ರೂಮಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ರು ಲೇಡೀಸ್ ಎಲ್ಲ. ಎಲ್ಲರೂ ಏನ್ರಿ ಅವ್ರಿಗೆ ಏಜೇ ಆಗಲ್ಲ ಅವರಿಗೆ, ಎಲ್ಲರೂ ಒಟ್ಟಿಗೆ. ನಾನು ಅದೇ ಹೇಳಿದೆ, ಹೈಕೋರ್ಟ್ ಇಂದ ಅವರು ಏಜ್ ಮೇಲೆ ಸ್ಟೇ ಆರ್ಡರ್ ತಂದ್ಕೊಂಡ್ಬಿಟ್ಟಿದ್ದಾರೆ. So he doesn't get age.
ಈ ಲೈನ್ ಚೆನ್ನಾಗಿದೆ, ಇದನ್ನ ಈ ಲೈನ್ ಚೆನ್ನಾಗಿದೆ. ಯಾವ್ದಾದ್ರು ವೇದಿಕೆಯಲ್ಲಿ ನಾನ್ ಬರ್ತೀನಿ.
ಎಷ್ಟು ವರ್ಷ ಸ್ಟೇ ಆರ್ಡರ್ ತಂದಿದ್ದೀರಾ ಸರ್ ನೀವು ಏಜ್ ಮೇಲೆ? ಸೊ ಆ ತರ ಇತ್ತು. ಆಮೇಲೆ ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ, ನನಗೆ ಸಿನಿಮಾ ನೋಡಕ್ಕೆ ಮನೆಯಿಂದ ಅಂದ್ರೆ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂದ್ರೆ ಅದು ಒಂದು Ramesh Aravind ಸರ್ ಇರ್ಬೇಕು, ಇಲ್ಲ ಅಂದ್ರೆ ಅನಂತ್ ನಾಗ್ ಸರ್. ಇದು ಬಿಟ್ರೆ ಇನ್ಯಾವ ಮೂವಿಗೂ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಯಾಕೆ ಒಂದ್ ಸ್ವಲ್ಪ ಆಕ್ಷನ್, ವೈಲೆನ್ಸ್ ಆ ತರದೆಲ್ಲ ಜಾಸ್ತಿ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಅವ್ರ ಸಿನಿಮಾ ನೋಡಿ ಆ, ಅಂದ್ರೆ ಆ, ಕಲ್ತವನು, ಆಸೆ ಪಟ್ಟವನು, ಒಬ್ಬ ಆಕ್ಟರ್ ಆಗ್ಬೇಕು ಅಂತ, ಒಂದು ನಟ ಆಗ್ಬೇಕು ಅಂತ ಆಸೆ ಪಟ್ಟವನು. ಸೊ ಹಾಗಾಗಿ ಅವ್ರ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಸಿನಿಮಾದಲ್ಲಿ, ನಾನು ಇಮಿಡಿಯೇಟ್ ಆಗಿ ಆ ಆಪರ್ಚುನಿಟಿನ ಗ್ರಾಬ್ ಮಾಡಿದೆ. ಆಮೇಲೆ ಆಕಾಶ್ ಅವ್ರ ಜೊತೆ ನಾನು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ, ಲೈಫ್ ಇಷ್ಟೇನಲ್ಲಿ. ಅದು ನನಗೆ ಮರ್ತೋಗಿದ್ದೆ ಆಕ್ಚುಲಿ, ಅವರೇ ನೆನ್ಸಿದ್ರು ನಾನು ಒಂದು ಚಿಕ್ಕ ಪಾತ್ರ ಮಾಡಿದೀನಿ ಅಂತ. ಸೊ ಅದೇ ತರ ಈ ಸಿನಿಮಾದಲ್ಲೂ ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ.
ಹೋಪ್ಫುಲಿ ಆ ಪಾತ್ರಕ್ಕೆ ನಾನು ಜೀವ ತುಂಬಿದೀನಿ ಅಂತ ಅನ್ಕೊಂಡಿದೀನಿ. ಅಂಡ್ ರಾಧಿಕಾ ನಾ- ನಾರಾಯಣ್ ಅವರು ನನ್ನ ಸಿನಿಮಾದಲ್ಲಿ ಎಡಗೈಲಿ ಅವರೊಂದು ಚಿಕ್ಕ ಪಾತ್ರ ಮಾಡಿದ್ರು. ನಾನೀಗ ಅವ್ರ ಸಿನಿಮಾದಲ್ಲಿ ನಾನೊಂದು ಚಿಕ್ಕ ಪಾತ್ರ ಮಾಡ್ತಾ ಇದ್ದೀನಿ. So it was a wonderful experience. ಆಮೇಲೆ ನಮ್ದು ಊರಿನ ಕನೆಕ್ಷನ್ ಇದೆ, ನಮ್ದು ರವಿ ಕಶ್ಯಪ್ ಅವ್ರದ್ದು. ಸೊ ನಮ್ಮ ನಮ್ಮ ಸಾಗರ ಸಿರ್ಸಿ ಸಿದ್ದಾಪುರ ಕನೆಕ್ಷನ್ ಇದೆ. ಸೊ ಹಾಗಾಗಿ ಇದೊಂದು ಒಳ್ಳೆ ಸಿನಿಮಾ ಆಗಿದೆ, ಒಳ್ಳೆ ತಂಡ ಇದೆ, ಒಳ್ಳೆ ಉತ್ಸಾಹ, ಉದ್ದೇಶ ಎಲ್ಲ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಆ, ಒಂದು ನನ್ನ ನನ್ನ ಕೆಲಸ ನಾನು ಕರೆಕ್ಟ್ ಆಗಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ. ಏನ್ Akash? And he super passionate ಇವರು ಆಕಾಶ್ ಅವರು. ಈ ಮಾನಿಟರ್ ನಾವು ಆಕ್ಟ್ ಮಾಡ್ತಾ ಇದ್ರೆ ಅವ್ರ ಮಾನಿಟರ್ ನೋಡಿ ಅವ್ರು ಅವ್ರು ನಗ್ತಾ ಇರ್ತಾರೆ. ಅವರು ಅವರು ಹೀಸ್ ವೆರಿ ಎಕ್ಸ್ಪ್ರೆಸಿವ್, ಆಯ್ತಾ? ನಾನು ರಮೇಶ್ ಸರ್ ಅದೇ ಮಾತಾಡ್ಕೊಂಡ್ವಿ, ಮಾನಿಟರ್ ಒಂದ್ಸತಿ ಈಗ ನಾವು ಲೈವ್ ನಡೀತಾ ಇರ್ಬೇಕಾದ್ರೆ ಆ ತರ ಎಕ್ಸ್ಪ್ರೆಷನ್ ಕೊಟ್ರೆ ಓಕೆ, ಸೆಕೆಂಡ್ ಟೈಮ್ ರಿಪೀಟ್ ಆಗಿ ನೋಡಿದಾಗ್ಲೂ ಅದೇ ತರ ಇರುತ್ತೆ ಅವ್ರದ್ದು. ಸೊ ಹೀಸ್ ಸೂಪರ್ ಪ್ಯಾಷನೇಟ್. ಆಮೇಲೆ technically he's very strong, editing sense ತುಂಬಾ ಚೆನ್ನಾಗಿದೆ. And he's himself is editor. So ಹಾಗಾಗಿ ಅವರಿಗೆ ಎಕ್ಸಾಕ್ಟ್ಲಿ ಎಲ್ ಪಾಯಿಂಟಿಗೆ ಎಷ್ಟು ಶಾಟ್ ತಗೋಬೇಕು ಅದೆಲ್ಲ ಎಕ್ಸಾಕ್ಟ್ಲಿ ಗೊತ್ತು, ಆಕ್ಯುರೇಟ್ ಆಗಿದ್ರು. ಜಾಸ್ತಿ ಎಲ್ಲೂ ನಮಗೆ ಅಂದ್ರೆ ಎಕ್ಸ್ಟ್ರಾ ಶಾಟ್ಸ್ ತಗೊಂಡು ಆಮೇಲೆ ನೋಡೋಣ ಆ ಥರದ್ದೆಲ್ಲ ಇರಲಿಲ್ಲ. He was to the point, to the point.
ಅವರು ಆಕಾಶ.
So yeah, thank you. ಈ ಸಿನಿಮಾದಲ್ಲಿ ಏನು ಹೀರೋಯಿನ್ ಏನು ಕೊಟ್ಟಿಲ್ಲ ನನಗೆ, ಅಂದ್ರೆ ಇದಾರೆ, ನಾಮಕೆ ವಾಸ್ತೆ ತರ ಒಬ್ರು ಇದಾರೆ, ಬಟ್ ಏನೋ ಆ ಥರದ್ದೇನೋ ಅವಕಾಶ ಇರ್ಲಿಲ್ಲ.
ಆ ಬೇಜಾರಿದೆ ನಿಮ್ಗೆ ಅಂತ ಆ.
ಹಾ, ಅದು ಅದು ಬೇಜಾರಿದೆ. And thank you, thank you ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. All the best. Teaser ತುಂಬಾ ಚೆನ್ನಾಗಿದೆ. ನಾನು ನಿಮ್ಗೆ ಹೇಳೋದು ಮರ್ತ್ಬಿಟ್ಟೆ, ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. Very nice, I love the trailer.
ನೀವು ಹೇಳಿದ್ರಿ ಮು- ಮತ್ತೆ ನನ್ಗೆ ಯಾವಾಗ್ಲೂ ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ಲೈಫಲ್ಲಿ ಯಾವ್ದ್ರಲ್ಲಾದ್ರೂ ಸರಿ. ಇಂಜಿನಿಯರಿಂಗ್ ಮಾಡುವಾಗ ಅಲ್ಲೂ ಯಾವುದು ಹ್ಯಾಟ್ರಿಕ್ ಅನ್ನೋ ಥರ ಇರಲಿಲ್ಲ. ಅಥವಾ ಅದಾದಮೇಲೆ ಏನೇ, I mean software career ಅಥವಾ ಇಲ್ಲಿ, ಸೊ ಒಂದು ಲೈಫಲ್ಲಿ ಒಂದು ಹೇಳ್ಕೊಳ್ಳುವಂತಹದ್ದು ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಆಕಾಶ್ ಶ್ರೀವತ್ಸ ಅವರಿಂದ ಅದು ನೆರವೇರಿದೆ. ಆ, ಒಂದೇ ಡೈರೆಕ್ಟರ್ ಅಲ್ಲ, ಹೀರೋ ಅವ್ರ ಜೊತೆನೂ ಸೇರಿ ಮೂರು ಮೂರು ಚಿತ್ರ ಆ, ಮಾಡುವಂತಹ ಒಂದು ಅವಕಾಶ. ಆ, ಶಿವಾಜಿ ಸುರತ್ಕಲ್ ಪಾರ್ಟ್ ಒನ್, ಪಾರ್ಟ್ ಟು, ಮತ್ತೆ ಈಗ ದೈಜಿ. ಸೊ ನನಗೀಗ ಅನಿಸ್ತಾ ಇದೆ ಹ್ಯಾಟ್ರಿಕ್ ರಾಧಿಕಾ ಅಂತಲೇ ಹೇಳ್ಕೊಳ್ಳೋಣ ಅಂತ. ಬಟ್ ಯಾ, ಜೋಕ್ಸ್ ಅಪಾರ್ಟ್, ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕಂದರೆ ಇದು ಭೂಮಿ ಪಾತ್ರ ಮಾಡಿರೋದು, ತುಂಬಾ ಡೆಪ್ತ್ ಇರುವಂತಹ ಪಾತ್ರ. ನಾನು ಯಾಕೆ, ಹೇಗೆ, ಏನು ಅಂತ ಏನೂ ಹೇಳಕ್ ಹೋಗಲ್ಲ. ಬರೀ ಟೀಸರ್ ಆಗಿರೋದ್ರಿಂದ ಎಷ್ಟು ಟೀಸ್ ಮಾಡಬೇಕು ಅಷ್ಟು ಮಾತ್ರ ಹೇಳ್ತೀನಿ. ತುಂಬಾ ಚಾಲೆಂಜಿಂಗ್ ಆಗಿರೋ ಪಾತ್ರ. ಆಮೇಲೆ ಆ, ಇದು ಈ ಪಾತ್ರ ಏನು ನೀವು ನೋಡ್ತೀರಾ ತೆರೆ ಮೇಲೆ, ಅದಕ್ಕೆ ಕ್ರೆಡಿಟ್ ನಾನು ಡೈರೆಕ್ಟರ್ ಆಕಾಶ್ ಶ್ರೀವತ್ಸ ಅವರಿಗೇನೆ ಕೊಡಬೇಕು. ಮತ್ತು ಕೋ ಆ್ಯಕ್ಟರ್ ಸರ್, ಏನಂದರೆ ನಾವು ಅವ್ರನ್ನ ಸ್ಟಾರ್ ಆಗಿ ಎಲ್ಲ ನೀವು ನೋಡಿರ್ತೀರ. ನಾವು ಅಫ್ಕೋರ್ಸ್ ವತ್ಸ ಕೂಡ ಇದನ್ನ he'll agree with me, ಯಾಕಂದರೆ ಅವರೊಂದು ಎವಾಲ್ವ್ಡ್ ಹ್ಯೂಮನ್ ಬೀಯಿಂಗ್ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮಗನ್ನಿಸ್ತಾ ಇತ್ತು. ಸೊ ಪ್ರೊಫೆಷ್ನಲಿ ಆಮೇಲೆ ಅವರು ಎನರ್ಜೆಟಿಕಲಿ ಎಷ್ಟು ಇನ್ವಾಲ್ವ್ ಆಗಿ ಎಲ್ಲರನ್ನೂ ಹೇಗೆ ಇನ್ಸ್ಪೈರ್ ಮಾಡ್ತಿದ್ರು ಅಂದರೆ, there is a lot to learn from you, sir. Thank you for being you such a inspiration ನಮ್ಮೆಲ್ಲರಿಗೂ. And Ravi, thank you so much. ಇಂತಹ ಒಂದು ಆ್ಯಕ್ಚುಲಿ ಅವರ ಒಂದು ನೈಜ ಜೀವನದಲ್ಲಿ ಆಗಿರುವಂತಹ ಕೆಲವು ಇನ್ಸಿಡೆಂಟ್ಸ್ಗಳನ್ನೆಲ್ಲ ತಗೊಂಡು ಎಲ್ಲ ಮಾಡಿರುವಂಥದ್ದು. ಅವ್ರ ಅವ್ರ ಹತ್ರ ಆ್ಯಕ್ಚುಲಿ ಒಂದು ಸಿಟ್ಟಿಂಗಲ್ಲಿ ನಾನು ಕತೆ ಕೇಳ್ತಾ ಇದ್ದೆ, ಅವರು ಲೈಫಲ್ಲಿ ಏನಾಗಿತ್ತು ಅಂತ. ನನಗೆ ಗೂಸ್ ಬಂಪ್ಸ್ ಬರೋಕ್ಕೆ ಶುರು ಆಯಿತು. <laughs> ಸೊ ವೆರಿ ಸೂನ್ ಈಗ ಪ್ರೇಕ್ಷಕರು ಅದನ್ನು ನೋಡ್ತಾರೆ.
ಸೊ ನಾನು ನಿಜವಾಗ್ಲೂ ಆ್ಯಕ್ಚುಲಿ ಇವತ್ತು ಏನು ಮಾತಾಡೋದಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಹೀಗೆ ಆ, ಮಾತುಗಳು ಕೇಳಿದಾಗ ನನಗೊಂದು ಕೋಇನ್ಸಿಡೆನ್ಸ್ ಅಂತು ಅನಿಸ್ತು. ಬಟ್ ಆ್ಯಕ್ಚುಲಿ ಅದ್ರ ಹಿಂದೆ ಏನೋ ಒಂದು ಲಾಜಿಕ್ ಇದೆ ಅನ್ಸುತ್ತೆ. ನೀವು ಹೇಳಿದ್ರಿ ಮೂರು ಅಂತ, ಅಂದರೆ ಶಿವಾಜಿ ಒನ್, ಶಿವಾಜಿ ಟೂ, ತ್ರೀ ಅಂತ ಹೇಳಿದ್ರಿ. ಈ ನಂಬರ್ ತ್ರೀಗೂ ನನಗೂ ದೈಜಿಗೂ ಏನೋ ಸಂಬಂಧ ಇದೆ, ಡೆಫಿನೆಟ್ ಆಗಿದೆ. ಅದು ಯಾಕೆಂದ್ರೆ ಆ, ಇಷ್ಟೊಂದು ಕೋಇನ್ಸಿಡೆನ್ಸ್ ಇರೋಕ್ಕಾಗತ್ತಾ ಗೊತ್ತಿಲ್ಲ. ಆ, ರವಿ ಸರ್ ನಮ್ಮ ಪ್ರೊಡ್ಯೂಸರ್, ಅವ್ರ ಜೊತೆ ನನ್ನ ಮೂರನೇ ಸಿನಿಮಾ ಇದು. ಸೊ ಸುಳ್ಳೆ ಸತ್ಯ, ಬದ್ಮಾಶ್, ಈಗ ದೈಜಿ, ಇದು ಮೂರನೇ ಸಿನಿಮಾ. ಶ್ರೀಶಾ ಕುಡ್ವಳ್ಳಿ ನಮ್ಮ ಸಿನಿಮಾಟೋಗ್ರಫರ್, ಅವ್ರ ಜೊತೆ ನನ್ನ ಮೂರನೇ ಸಿನಿಮಾ. ನಾನು ಅಭಿಜಿತ್ ಒಟ್ಟಿಗೆ ಬರೆದಿರೋ ಮೂರನೇ ಸಿನಿಮಾ. ನಾನು ರಾಧಿಕಾ ಆಕ್ಟ್ ಮಾಡಿರೋ ಆ, ಮೂರನೇ ಸಿನಿಮಾ. ಇನ್ನು ಜೂಡಾ ಸ್ಯಾಂಡಿ ನಾನು ಮೂರಕ್ಕಿಂತ ಹೆಚ್ಚಾಗೋಯ್ತು, ಬಟ್ ಅಗೇನ್ ಮೂರನೇ ಥ್ರಿಲ್ಲರ್ ಸಿನಿಮಾ ಅನ್ಬೋದು. ಸೊ ಈ ತರ ಈ ಮೂರು ಅನ್ನೋ ನಂಬರು it's it's been ಮೂರು ಚಪ್ಪಾಳೆ.